ಇನ್ನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಹಾಗೆ ಬಿಜೆಪಿಯ ನಡುವೆ ತಂತ್ರ ಪ್ರತಿತಂತ್ರ ಜೋರಾಗ್ತಾ ಇದೆ. ದೆಹಲಿಯಲ್ಲಿ ಕೈ ನಾಯಕರು ಮಹತ್ವದ ಮೀಟಿಂಗ್ ಅನ್ನು ನಡೆಸಿದ್ದಾರೆ. ಇತ್ತ ಬೆಂಗಳೂರಿನಲ್ಲಿ ಅಭ್ಯರ್ಥಿಗಳ ಆಯ್ಕೆ ವಿಚಾರವಾಗಿ ಬಿಜೆಪಿಯ ಸಭೆಯಲ್ಲಿ ಬಿಸಿ ಬಿಸಿ ಚರ್ಚೆ ನಡೆದಿದೆ. ಈ ನಡುವೆ 3 ಡಿಸಿಎಂ ಹುದ್ದೆಯ ಕೂಗೆಬ್ಬಿಸಿದಂತ ಸಚಿವರುಗಳಿಗೆ ಮಲ್ಲಿಕಾರ್ಜುನ ಖರ್ಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ.
ಡಿಸಿಎಂ ಗುದ್ದಾಟದ ಹೊತ್ತಲ್ಲೇ ದೆಹಲಿಯಲ್ಲಿ ಮೀಟಿಂಗ್. ರಾಜ್ಯ ಕಾಂಗ್ರೆಸ್ ಪಾಳೆಯದಲ್ಲಿ 3 ಡಿಸಿಎಂ ಹುದ್ದೆಗಳ ಸೃಷ್ಟಿ ವಿಚಾರ ಮತ್ತಷ್ಟು ತಾರಕಕ್ಕೇರ್ತಿದೆ. ಇದರ ನಡುವೆ ಹೈಕಮಾಂಡ್ ಅಂಗಳದಲ್ಲೂ ಈ ವಿಚಾರ ಸದ್ದು ಮಾಡಿದೆ. ಲೋಕಸಭಾ ಚುನಾವಣಾ ದೃಷ್ಟಿಯಿಂದ ಸಚಿವರಿಗೆ ಟಾಸ್ಕ್ ನೀಡಲು ಹೈಕಮಾಂಡ್ ನಿನ್ನೆ ಸಭೆ ಕರೆದಿತ್ತು. ಈ ಸಭೆಗೆ ಹೋಗುವಾಗಲೂ 3 ಡಿಸಿಎಂ ವಿಚಾರವನ್ನ ಗುಣಗುಣಿಸುತ್ತಲೇ ನಾಯಕರು ದೆಹಲಿಗೆ ಹೊರಟಿದ್ರು.
ಆಯ್ತಲ್ಲ, ಚರ್ಚೆ ಆಗ್ತಾ ಇದೆ, ಸಲಹೆ ಮಾಡ್ತಾ ಇದ್ದೀವಿ. ಅದು that is up to the high command to take a decision.
DCM ಹುದ್ದೆ ಬಗ್ಗೆ ಬಹಿರಂಗ ಹೇಳಿಕೆ ಕೊಡದಂತೆ
CN Sudhindra ಮೊಲ ಸಾಕಾಣಿಕೆಯಿಂದ ವರ್ಷಕ್ಕೆ 10 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಖರ್ಗೆ ವಾರ್ನೆ. ಡಿಸಿಎಂ ವಿಚಾರದಲ್ಲಿ ಬಹಿರಂಗ ಹೇಳಿಕೆ ನೀಡದಂತೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಸಚಿವರಾದ ನೀವು ಬಹಿರಂಗವಾಗಿ ಯಾಕೆ ಚರ್ಚೆಯನ್ನ ಮಾಡ್ತೀರಿ? ಬಹಿರಂಗವಾಗಿ ಚರ್ಚೆ ಮಾಡಿದ್ರೆ ಆಗುವ ಲಾಭವೇನು? ಇನ್ಮುಂದೆ ಬಹಿರಂಗ ಚರ್ಚೆ ಬೇಡ ಎಂದಿದ್ದಾರೆ. ಸಚಿವರ ಹೆಚ್ಚುವರಿ ಡಿಸಿಎಂ ದಾಳಕ್ಕೆ ಡಿಕೆ ಪ್ರತಿದಾಳ. ಇನ್ನೊಂದೆಡೆ ಹೆಚ್ಚುವರಿ ಡಿಸಿಎಂ ಮಂತ್ರ ಪಠಿಸಿ ದೆಹಲಿ ತಲುಪಿದ ನಾಯಕರಿಗೆ ಡಿಸಿಎಂ ಡಿಕೆ ಪ್ರತಿದಾಳ ಉರುಳಿಸಿ ಟಕ್ಕರ್ ಕೊಟ್ಟಿದ್ದಾರೆ. ಅಂದಹಾಗೆ ಲೋಕಸಭಾ ಚುನಾವಣೆಗೆ ಸಚಿವರು ಸ್ಪರ್ಧೆ ಮಾಡಬೇಕು ಎಂಬ ದಾಳ ಉರುಳಿಸಿರೋದೇ ಡಿಕೆ ಶಿವಕುಮಾರ್. ಯಾರೆಲ್ಲ ನಾಯಕರು ಡಿಸಿಎಂ ಆಯ್ಕೆಯ ಮಾತನಾಡ್ತಿದ್ದಾರೋ ಅವರ ಹೆಸರೇ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡುವ ಪಟ್ಟಿಯಲ್ಲಿ ತೋರಿಕೊಂಡಿದೆ. ಅಕಸ್ಮಾತ್ ಸಚಿವರ ಸ್ಪರ್ಧೆಗೆ ಹೈಕಮಾಂಡ್ ಸೂಚಿಸಿದ್ರೆ ಡಿಕೆ ಶಿವಕುಮಾರ್ ಒಂದು ಹೆಜ್ಜೆ ಗೆದ್ದಂತೆ ಲೆಕ್ಕ. ಡಿಸಿಎಂ ಮಾಡಿ ಎಂದು ಆಗ್ರಹಿಸುತ್ತಿರುವ ಸಚಿವರು ತಾವೇ ಅಖಾಡಕ್ಕೆ ಇಳಿದ್ರೆ ಚುನಾವಣೆಯಲ್ಲಿ ಗೆಲ್ಲಲೇಬೇಕು. ತಾವೇ ಗೆಲ್ಲದೆ ಹೋದ್ರೆ ಡಿಸಿಎಂ ಆಯ್ಕೆಯ ಡಿಮ್ಯಾಂಡ್ ಇಡಲು ಯಾವುದೇ ನೈತಿಕ ಆಸ್ಪದ ಇರುವುದಿಲ್ಲ. ಅಕಸ್ಮಾತ್ ಗೆದ್ದು ದೆಹಲಿಗೆ ಹೊರಟ್ರೆ ರಾಜ್ಯ ರಾಜಕಾರಣದ ಆಸೆಯನ್ನೇ ಬಿಡಬೇಕಾಗತ್ತೆ. ಹೀಗಾಗಿ ಸಚಿವರ ಸ್ಪರ್ಧೆ ಎಂಬ ದಾಳ ಹೊರಡಿಸಿರೋ ಡಿಕೆ ಸಚಿವರನ್ನ ಸೈಲೆಂಟ್ ಮಾಡಲು ಸ್ಕೆಚ್ ಹಾಕಿದ್ದಾರೆ.
28 ಕ್ಷೇತ್ರದಲ್ಲಿ ಕೇಸರಿ ಬಾವುಟ ನೆಡಲು ಬಿಜೆಪಿ ರಣತಂತ್ರ. ಒಂದೆಡೆ ಲೋಕಸಭಾ ತಯಾರಿಗಾಗಿ ದಿಲ್ಲಿಯಲ್ಲಿ ರಾಜ್ಯ ಕೈ ನಾಯಕರ ತಂತ್ರಗಾರಿಕೆ ಸಭೆ ನಡೀತಿದ್ರೆ, ಇತ್ತ ಬೆಂಗಳೂರಿನಲ್ಲಿ ಬಿಜೆಪಿ ತನ್ನದೇ ರಣತಂತ್ರ ಹೆಣೆಯುತ್ತಿದೆ. ಯಲಹಂಕದ ಖಾಸಗಿ ರೆಸಾರ್ಟ್ನಲ್ಲಿ ನಡೆದ ಸಭೆಯಲ್ಲಿ ಪಕ್ಷದ ಅಧ್ಯಕ್ಷ ವಿಜಯೇಂದ್ರ ಅಭ್ಯರ್ಥಿಗಳ ಆಯ್ಕೆ ಕುರಿತಂತೆ ಕಿತ್ತೂರು ಕರ್ನಾಟಕ, ಕರಾವಳಿ, ಶಿವಮೊಗ್ಗ ವಿಭಾಗ ಹಾಗೂ ಬೆಂಗಳೂರು ವಿಭಾಗಗಳ ಸಭೆ ನಡೆಸಿ ಅಭಿಪ್ರಾಯ ಸಂಗ್ರಹಿಸಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರಕ್ಕೆ ಪ್ರಭಾಕರ್ ಕೋರೆ ಪರ ಬ್ಯಾಟ್ ಬೀಸಲಾಗಿದೆ. ಬಾಗಲಕೋಟೆಗೆ ಮುರುಗೇಶ್ ನಿರಾಣಿ, ಪಿಸಿ ಗದ್ದಿಗೌಡರ ನಡುವೆ ಟಿಕೆಟ್ ಫೈಟ್ ಬಿರುಸುಗೊಂಡಿದ್ದು, ಸಭೆಯಲ್ಲಿ ಪರವಿರೋಧ ಚರ್ಚೆ ನಡೆಯಿತು. ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಶೋಭಾ ಕರಂದ್ಲಾಜೆ ಬದಲಿಗೆ ಸಿಟಿ ರವಿ, ಜೀವರಾಜ್, ಪ್ರಮೋದ್ ಮಧ್ವರಾಜ್ ಅವರಲ್ಲೊಬ್ಬರಿಗೆ ಅವಕಾಶ ಕಲ್ಪಿಸಬೇಕೆಂದು ಕೆಲವರು ಮನವಿ ಮಾಡಿದ್ದಾರೆ. ಮಂಗಳೂರು ಕ್ಷೇತ್ರದ ವಿಚಾರದಲ್ಲಿ ಹಾಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ವಿರುದ್ಧ ಅಸಮಾಧಾನದ ಅಭಿಪ್ರಾಯ ವ್ಯಕ್ತವಾಗಿದೆ. ಪಕ್ಷೇತರ ಅಭ್ಯರ್ಥಿ ಅರುಣ್ ಪುತ್ತಿಲ ಅವರ ವಿಚಾರವಾಗಿ ಪಕ್ಷ ಸೂಕ್ತ ನಿರ್ಧಾರ ತೆಗೆದುಕೊಳ್ಳಬೇಕು ಅನ್ನೋ ಚರ್ಚೆಯಾಗಿದೆ. ಇನ್ನು ಬೆಂಗಳೂರು ಕೇಂದ್ರಕ್ಕೆ ಹಾಲಿ ಅಭ್ಯರ್ಥಿಗಳನ್ನೇ ಮುಂದುವರಿಸುವುದು ಮತ್ತು ಗ್ರಾಮಾಂತರಕ್ಕೆ ಮೈತ್ರಿ ಅಭ್ಯರ್ಥಿಯನ್ನ ಕಣಕ್ಕಿಳಿಸುವ ಬಗ್ಗೆ ಚರ್ಚೆ ಆಗಿದೆ. ಇನ್ನು ಮಂಡ್ಯದಲ್ಲಿ ಸುಮಲತಾ ಮತ್ತು ಜೆಡಿಎಸ್ ನಡುವೆ ಜಟಾಪಟಿ ಬಿಜೆಪಿಗೆ ತಲೆನೋವಾಗಿದೆ. ಶೀಘ್ರವೇ ದೆಹಲಿಗೆ ತೆರಳಿ ವರಿಷ್ಠರ ಭೇಟಿಯೆಂದ ವಿಜಯೇಂದ್ರ. ಅತಿ ಶೀಘ್ರದಲ್ಲೇ ನಾನು ದೆಹಲಿಗೆ ಹೋಗಿ ವರಿಷ್ಠರ ಭೇಟಿಯಾಗ್ತೇನೆ. ಅಭ್ಯರ್ಥಿಗಳ ಬಗ್ಗೆ ಆದಷ್ಟು ಬೇಗ ಸ್ಪಷ್ಟತೆ ಕೊಡಿ ಅಂತ ಕೇಳ್ತೇನೆ. ನಮ್ಮ ಸಂಸದರು ಎಲ್ಲ ಉತ್ಸಾಹದಲ್ಲಿ ಇದ್ದಾರೆ, ಮತ್ತೊಮ್ಮೆ ಸ್ಪರ್ಧಿಸುವ ಯೋಚನೆಯಲ್ಲಿದ್ದಾರೆ. ಆದ್ರೆ ಕಾಂಗ್ರೆಸ್ ಪಕ್ಷದವರಿಗೆ ಭಯ ಕಾಡ್ತಿದೆ ಅಂತ ಹೇಳಿದ್ದಾರೆ.
ಮುಂದಿನ ಲೋಕಸಭಾ ಚುನಾವಣೆಯಲ್ಲಿ ಹಾಗೆ ವರಿಷ್ಠರನ್ನ ಭೇಟಿ ಮಾಡಿ ಅತಿ ಶೀಘ್ರದಲ್ಲಿ ನಮ್ಮ ಅಭ್ಯರ್ಥಿಗಳ ಬಗ್ಗೆ ನಮಗೆ ಕ್ಲಾರಿಟಿ ಕೊಡಿ ಅಂತಕ್ಕಂಥದ್ದು ನಾವು ಮಾತಾಡ್ತೀವಿ.
ಒಟ್ನಲ್ಲಿ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಬಿಜೆಪಿ ನಡುವೆ ಸಮರ ಕಾವೇರ್ತಿದೆ. ಯಾವ ಅಭ್ಯರ್ಥಿಗಳಿಗೆ ಟಿಕೆಟ್ ಫೈನಲ್ ಆಗುತ್ತೆ ಅನ್ನೋದೇ ಕುತೂಹಲ. Bureau report, TV9.